ಸೊ ಇಂಪಾರ್ಟೆಂಟ್ ಲಕ್ಷಣ ಇರೋದು ದೇಹದಲ್ಲಿ ಯಾವುದೇ ಭಾಗದಲ್ಲಿ ಗಂಟು, ಎಸ್ಪೆಷಲಿ ನೋವು ರಹಿತ ಗಂಟು ಯಾವುದೇ ಭಾಗದಲ್ಲಿ, ತಲೆಯಿಂದ ಕಾಲಿನವರೆಗೆ ಗಂಟು ಮೂರು ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ, ಅಥವಾ ಗಾಯ ತಲೆಯಿಂದ ಕಾಲ್ವರೆಗೆ ಗಾಯ ಯಾವುದೇ ಭಾಗದಲ್ಲಿ ಇದ್ದಲ್ಲಿ ಅದು ಮೂರು ವಾರದಲ್ಲಿ ಗುಣ ಆಗ್ತಾ ಇಲ್ಲ, ಅಥವಾ ಯಾವುದೇ ಭಾಗದಿಂದ ರಕ್ತಸ್ರಾವ ಆಗ್ತಾ ಇದೆ, ಉದಾಹರಣೆಗೆ ಬಾಯಿಂದ ರಕ್ತಸ್ರಾವ, ವಾಂತಿಯಲ್ಲಿ ರಕ್ತ, ಕಫದಲ್ಲಿ, ಮೋಷನ್ ಮಾಡಬೇಕಾದ್ರೆ ರಕ್ತ, ಯೂರಿನಲ್ಲಿ ರಕ್ತ, ಅಥವಾ ಹೆಂಗಸರಲ್ಲಿ ರಕ್ತ ಸ್- ಹೋಗೋದು, ಮೆನ್ಸ್ಟ್ರಲ್ ಸೈಕಲ್ ಇರೆಗ್ಯುಲಾರಿಟಿ ಇದ್ದಲ್ಲಿ, ಅಥವಾ ಹೊಟ್ಟೆ ನೋವು ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಜ್ವರ ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಯಾವುದೇ ಭಾಗದಲ್ಲಿ ನೋವಿದೆ, ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಹೋಗ್ತಾ ಇಲ್ಲ. ಸೊ ಇದು ಏನೇ ಸಿಂಪ್ಟಮ್ಸ್ ಇದ್ರೂ ಕ್ಯಾನ್ಸರ್ ಇಲ್ಲ ಅಥವಾ ಇದೆ ಅಂತ ಗೊತ್ತಾಗೋದು only if you consult oncologist. So ಇಂಥ ಯಾವುದೇ ಸಮಸ್ಯೆ ಇದರಲ್ಲಿ don't neglect. Toll free number ಇದೆ. ಟೋಲ್ ಫ್ರೀ ನಂಬರಿಗೆ ಕಾಲ್ ಮಾಡಿದ ತಕ್ಷಣ ನೀವು ಯಾವ ಜಾಗದಿಂದ ಮಾತಾಡ್ತಾ ಇರೋದು ಅಂತ ಹೇಳಿದ್ರೆ, ಅವ್ರು ನಿಮ್ಮ ನೆಕ್ಸ್ಟ್ ಅಪೋಲೋ ಹಾಸ್ಪಿಟಲ್ ಎಲ್ಲಿದೆ, ಯಾವ ಡಾಕ್ಟರಿಗೆ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ದಯವಿಟ್ಟು ಕ್ಯಾನ್ಸರ್ನ ಲಕ್ಷಣ ಇದ್ದಾಗ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಏಕೆಂದರೆ ಕ್ಯಾನ್ಸರ್ ಅರ್ಲಿ ಸಿಂಪ್ಟಮ್ಸಲ್ಲಿ ಲಕ್ಷಣ ಇದ್ದೇ ಇರುತ್ತೆ. ಕ್ಯಾನ್ಸರ್ ಲಕ್ಷಣ ಇಲ್ಲ ಅಂತ ಇಲ್ಲ, ಕ್ಯಾನ್ಸರ್ ಲಕ್ಷಣ ಇದ್ದೇ ಇರುತ್ತೆ, ನಾವು ನೋಡ್ಕೊಳ್ಳೋದಿರೋದಿಲ್ಲ ಅಷ್ಟೇ. ಸೊ ಕ್ಯಾನ್ಸರ್ ಲಕ್ಷಣ ಇದ್ದಾಗ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಇಮಿಡಿಯೇಟಾಗಿ ಬಂದು ತೋರಿಸ್ಕೊಳ್ಳಿ. Cancer is curable if it is detected and treated in early stage. Thank you.
ನಾನು ಯೋಚನೆ ಮಾಡ್ತೇನೆ, ಮೂರು ಜನ ವೈದ್ಯರಿದ್ದಾರೆ, ನಾನೊಬ್ಬ ಗಾಯಕ ಬ್ಯಾಕ್ಗ್ರೌಂಡು, ನಾನು ಏನು ಹೇಳಬೇಕಪ್ಪ ಕ್ಯಾನ್ಸರ್ ಬಗ್ಗೆ ಅಂತ. ಆದ್ರೆ ನನಗೂ ಒಂದು ಹೊಳಿತು. ಯಾಕೆಂದರೆ ಇವರು ಏನು ಇಷ್ಟು ಪ್ರೀತಿಯಿಂದ ಮೇಡಮ್ ಮತ್ತು ಸರ್ ಹೇಳಿದ್ರು, ಕ್ಯಾನ್ಸರ್ ಸ್ಟೇಜಸ್ ಏನು, ಅದು ಬಂದವ್ರ ಮನೆ ಪರಿಸ್ಥಿತಿ ಏನು ಅಂತ ಪುರಂದರದಾಸರು ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ರು. ಯಾಕೆ ನನ್ನ ಮಾತಾಡ್ಸರ್ ಹಾಡಿದ್ರು ಅವರು. ಏನು ಹೇಳಿದಾರೆ ಅವರು? ಕ್ಯಾನ್ಸರ್ಗಾಗಿ ಬರ್ದಿರೋ ಇವರಿಬ್ರು ಹೇಳ್ಬೇಕಾದ್ರೆ ಬಂದಿದ್ದು ಯೋಚನೆ, ಆಗಲೇ ಕಾಯಬೇಕೋ ಅಂಬುಜಾಕ್ಷ, ಇನ್ನು ಈಗ ನೀನು ಕಾಯದರೇನೋ ಕಾಯದಿದ್ದರೇನಯ್ಯ. ಅವ್ರು ಹೇಳಿದ್ರು ಅರ್ಲಿ ಸ್ಟೇಜಸ್ ಅಲ್ಲಿ ಡಿಟೆಕ್ಷನ್ ಬಹಳ ಇಂಪಾರ್ಟೆಂಟು. ಅಂಡ್ ಸರ್ ಹೇಳಿದ್ರು ಆ ಕನ್ಫ್ಯೂಷನ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನಸ್ಸಿಗೆ ಫಸ್ಟ್ ಬೇಕಿರೋದು ಹಂಗಾದವ್ರ ಗಾಬರಿನ ನಿಲ್ಲಿಸಬೇಕು. ಆ ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಭಾರತದಾದ್ಯಂತ ಮಾಡ್ತಿದ್ದಾರೆ. ಅಪೋಲೋ ಅನ್ನೋದು ಬಹಳ ನಂಬಿಕೆಯನ್ನು ಗಳಿಸಿರುವಂತಹ ಒಂದು ಆ, ಆರೋಗ್ಯ ವ್ಯವಸ್ಥೆ. ಅವರು ಇಡೀ ಭಾರತದಂತೆ ಇದು ಮಾಡ್ತಾರೆ. ಆ್ಯಂಡ್ ಇಡೀ ಭಾರತಕ್ಕೆ ಒಂದು ನಂಬರ್. ಸೊ ಒಂದು ಸಹಾಯ ಹಸ್ತ, ಒಂದು ಧೈರ್ಯ, ಒಂದು ಆಶಾಕಿರಣವಾಗಿದೆ ಹೊಮ್ಮಲಿ. ಈ ಒಂದು ಅದ್ಭುತವಾದ ಯೋಜನೆ ಮತ್ತು ಯೋಚನೆ ಭಾರತದಾದ್ಯಂತ ತಲುಪಲಿ. ಇದರ ಸ ಉಪಯೋಗನ ಇದಕ್ಕೆ ಸಂಬಂಧಪಟ್ಟರು ಎಲ್ಲರೂ ಪ್ರೀತಿಯಿಂದ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಈ ಒಂದು ಸಭೆಗೆ ನನ್ನನ್ನು ಆ, ಅವಕಾಶ ಮಾಡಿಕೊಟ್ಟು ಒಳ್ಳೆ ಕೈಂಕರ್ಯ ಜೊತೆ ಮಾಡಿದ್ದಕ್ಕಾಗಿ ಅಪೋಲೋಗೆ ನಾನು ಆಭಾರಿಯಾಗಿದ್ದೇನೆ ಹಾಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ. ನಮಸ್ತೆ.
ಬೇರೆ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು ಇಲ್ಲ ಹಾಸ್ಪಿಟಲ್ ಸಹೋದ್ಯೋಗಿಗಳು ಅವರೇ ಮಿಸ್ಲೀಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೀಮೊಥೆರಪಿ ಯಾಕೆ ಸುಮ್ಮ ಸುಮ್ಮನೆ ನೋವಾಗುತ್ತೆ, ಕೂದಲು ಉದುರುತ್ತೆ, ಆ ಥರ ಮಿಸ್ಲೀಡ್ ಎಲ್ಲ ತುಂಬ ಆಗುತ್ತೆ. ಸೊ ಪೇಷಂಟ್ ಆ ಸ್ಟೇಟಲ್ಲಿ, ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾಗ, they are not in a condition to take it the proper decision. This toll free line is there to give what called psychological support and proper guidance. ಯಾರ ಮೂಲಕ ಹೋದರೆ ಹೇಗೆ, ಆ್ಯಂಡ್ ಈ ಈಗ ಸದ್ಯದಲ್ಲಿರೋ ಗೈಡ್ಲೈನ್ಸ್ ಏನು, ಗೈಡ್ಲೈನ್ಸ್ ಪ್ರಕಾರ ಏನು ಮಾಡಬೇಕು, ಟ್ಯೂಮರ್ ಬೋರ್ಡಿಂದು ಇಂಪಾರ್ಟೆನ್ಸ್ ಏನು, ಆ ಥರ ಪೇಷಂಟಿಗೆ ಹಾಗೆ ಪರ್ಸ್ನಲೈಸ್ಡ್ ಮೆಡಿಸಿನ್ ಏನು ಫಾಲೋ ಮಾಡಬೇಕು. ಸರ್ಜರಿ ನಿಜ ಬೇಕಾ ಬೇಡ ಅಂತ ಗೊತ್ತಿರಲ್ಲ. ಸ್ವಲ್ಪ ಡಾಕ್ಟ್ರು ಸರ್ಜರಿ ಬೇಕು ಅಂದಿರ್ತಾರೆ, ಸ್ವಲ್ಪ ಡಾಕ್ಟ್ರು ಸರ್ಜರಿ ಬೇಡ ಅಂದಿರ್ತಾರೆ. ಅಂಥದ್ದು ಕನ್ಫ್ಯೂಷನ್ ತುಂಬ ಇರುತ್ತೆ ಕ್ಯಾನ್ಸರಲ್ಲಿ. So this guy this what call toll free number is helping to give psychological support to the to the patient and also guide them through the proper channel. ಹೇಗೆ ಹೋಗಬೇಕು, ಯಾವ್ದು ಕರೆಕ್ಟ್ ಪೇಷಂಟ್ಗೆ ಯಾವ್ದು ಒಳ್ಳೇದು, ಫಸ್ಟ್ ಸರ್ಜರಿ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ರೇಡಿಯೇಷನ್ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ಕೀಮೊಥೆರಪಿ ಮಾಡಿದ್ರೆ ಒಳ್ಳೇದಾ, ಯಾವ್ದಾದ್ರು ಬೇಕು, ನೆಕ್ಸ್ಟ್ ಫಾಲೋ ಅಪ್ಪಲ್ಲೂ ಹೇಗೆ ಫಾಲೋ ಅಪ್ ಮಾಡಬೇಕು, ಅದು ಅದರ ಎಲ್ಲ ಬಗ್ಗೆ ಮಾಹಿತಿ ಕೊಡೋದಲ್ಲಿ this toll free number will help a lot in the patient through the follow up. Thank you.